ನಾವು ಯೇಸುವನ್ನು ಹಿಂಬಾಲಿಸಿದಾಗ ನಾವು ಯಾವುದೇ ತಪ್ಪಾದ ಅಥವಾ ಕೆಟ್ಟ ನಿರ್ಧಾರಗಳನ್ನು ಮಾಡುವುದೇ ಇಲ್ಲವಾ?
ಕೆಟ್ಟ ನಿರ್ಧಾರಗಳನ್ನು ಮಾಡುವುದಿಲ್ಲ, ತಪ್ಪಾದ ನಿರ್ಧಾರಗಳನ್ನು ಮಾಡುವುದಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಸ್ವಲ್ಪ ಎಚ್ಚರವಾಗಿರ್ತೇವೆ.
ಹ್ಮ್ ಹ್ಮ್
ಯಾಕೆಂದರೆ ನಾವು ದೇವರಲ್ಲಿ ನಿರ್ಧಾರವನ್ನು ಮಾಡುವಾಗ ಯಾವುದು, ಅದೇ ನಾನು ಹೇಳಿದ್ನಲ್ಲ, ಮೂರು ಸರಳ ಪ್ರಶ್ನೆ: ಸರಿ, ಒಳ್ಳೆಯದು, ಜ್ಞಾನವುಳ್ಳಂಥದ್ದು. ಇದನ್ನು ನಾವು ಖಂಡಿತವಾಗಿ ಪರಿಗಣಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಎಲ್ಲ ರೀತಿಯಲ್ಲೂ ನಾವು ಸಿದ್ಧತೆಯನ್ನು ವಹಿಸಿ ನಾವು ದೇವರಿಗೆ ಒಪ್ಪಿಸಿಕೊಟ್ಟು ಮುಂದುವರಿಯುವುದರಿಂದ ಆ ಚಾನ್ಸಸ್ ಪರ್ಸೆಂಟೇಜಸ್ಸು ಕಡಿಮೆ ಆಗುತ್ತೆ.
ಹ್ಮ್
ಆದರೆ ಅದರ ಮೂಲಕವೇ ನಾವು ಏನಾದರೂ ಕಲೀಲೇಬೇಕು ಅನ್ನುವಂಥದ್ದೇ ದೇವರ ಉದ್ದೇಶ ಆಗಿದರೆ no ಪ್ರಾಬ್ಲಮ್.
ಹ್ಮ್ ಹ್ಮ್
ಏನಾದರೂ ಒಂದು ಹೊಸದಾಗಿ ನಾವು ಕಲ್ತಿರ್ತೇವೆ. ನಾನು ಮೊನ್ನೆ ದಿನ ನಾನು ಒಂದು ನ್ಯೂಸನ್ನು ಓದಬೇಕಾದ್ರೆ ಒಬ್ಬರು ಒಂದು ದೊಡ್ಡ ಕಂಪ್ನಿಯನ್ನು ಈಗ ಆರಂಭ ಮಾಡಿರುವಂಥವರು ಸುಮಾರು 16 ಕಂಪ್ನಿಗಳಿಂದ ರಿಜೆಕ್ಟ್ ಆಗಿದ್ರಂತೆ.
ಹ್ಮ್ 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 ಹ್ಮ್.
ಸೊ ಇವಾಗ ಅವ್ರು ಮಾಡಿದ ನಿರ್ಧಾರ ತಪ್ಪಾ? ಅವ್ರು 16 ಕಂಪ್ನಿಗಳಿಂದ ರಿಜೆಕ್ಟ್ ಆಗಿದ ನಂತರ ಅವ್ರು ಮಾಡಿದಂಥ ಒಂದು ಸಾಫ್ಟ್ವೇರ್ ಇವಾಗ ನಾವು ಹೆಚ್ಚಿನ ಒಂದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅದನ್ನು ಉಪಯೋಗಿಸ್ತೇವೆ. ನಾನು ಹೆಸರನ್ನ ತೆಗಿಲಿಕ್ಕೆ ನನಗೆ ಇಷ್ಟ ಇಲ್ಲ, ಆದರೆ ಹೆಚ್ಚಿನ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ದೇವೆ. ಸೊ ಹಾಗಾಗಿ ನಾವು ಯಾವ ರೀತಿಯಾದಂಥ ನಿರ್ಧಾರಗಳನ್ನು ಮಾಡ್ತೇವೆ, ದೇವರನ್ನು ಆತ್ಕೊಂಡು ಮಾಡುವುದೇ ಆದರೆ ಪರವಾಗಿಲ್ಲ. ನಾವು ತಪ್ಪೇಜೆ ಇಟ್ಟರು, ಅಂದರೆ ನಾವು ಮಾಡುವಂಥ ನಿರ್ಧಾರ ತಪ್ಪಾಗಿ ಅದರ ಮೂಲಕವೇ ಸರಿಯಾದದನ್ನು ಕಲಿಬೇಕಂದ್ರೆ ಚಿಂತೆ ಇಲ್ಲ, ದೇವರು ನಮ್ಮನ್ನು ಮುಂದಕ್ಕೆ ಸಹಾಯ ಮಾಡುವಾತನಾಗಿರ್ತಾನೆ. ಈಗ ನೀವು ನಿಮ್ಮ ಜೀವಿತದಲ್ಲಿ ಅನೇಕ ನಿರ್ಧಾರಗಳನ್ನು ಮಾಡಬೇಕು, ಅಥವಾ ಗೊಂದಲದಲ್ಲಿರ್ಬೋದು, ಸಂಶಯದಲ್ಲಿರ್ಬೋದು. ಯಾವ ಕೆಲಸಕ್ಕೆ ಹೋಗಬೇಕು ಸ್ವಾಮಿ, ನನಗೆ ಇಷ್ಟೊಂದು ಕಷ್ಟ ಇದೆ, ನನ್ನ ಫ್ಯಾಮಿಲಿನಲ್ಲಿ ಯಾವುದೇ ರೀತಿಯಂಥ ಸಪೋರ್ಟ್ ಇಲ್ಲ, ನಾನು ಎಲ್ಲಾದರೂ ಹೋಗಬೇಕು, ಏನಾದರೂ ಮಾಡಬೇಕು, ನಾನು ಏನಾದರೂ ಎಲ್ಲಾದರೂ ಒಂದು ಕಡೆ ಸಫಲನಾಗಬೇಕು, ಸಫಲನಾಗಬೇಕು ಅನ್ನುವಂಥದ್ದು ನಿಮ್ಮ ಪ್ರಶ್ನೆ ಆಗಿರ್ತದೆ. ನಾನು ಹೇಳ್ತೀನಿ ಗೊತ್ತಾ, ನಾವೀಗ ಚರ್ಚಿಸಿರುವಂಥ ಅಷ್ಟು ಪ್ರಶ್ನೆಗಳನ್ನು ನಿಮ್ಮಷ್ಟಿಗೆ ನೀವು ಕೇಳಿಕೊಳ್ಳಿ, ದೇವರಲ್ಲಿ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ ಆ ದೇವರಿಗೆ ಪ್ರಾರ್ಥನೆಗಳನ್ನು ಒಪ್ಪಿಸಿಕೊಟ್ಟು ನಿಮ್ಮ ನಿರ್ಧಾರಗಳನ್ನು ಒಪ್ಪಿಸಿಕೊಂಡು ಮುಂದುವರಿಯಿರಿ. ದೇವರು ನಿಮಗೆ ಒಳ್ಳೆ ಮಾರ್ಗದರ್ಶನವನ್ನು ನೀಡುವ ಆತನಾಗಿರ್ತಾನೆ.